ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, ವೀಕ್ಷಕ ಕನ್ನಡ ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಜನಗಳಿಗೆ ಭಕ್ತಿ ಇರಬೇಕು, ಅತಿಯಾದ ಭಕ್ತಿ ಇರಬಾರದು. ಯಾಕಂದರೆ ಕೆಲವರು ಈ ದೇವಸ್ಥಾನಗಳ ಇರತಕ್ಕಂಥ ಸ್ಥಳಗಳಲ್ಲಿ ಯಾವುದಾದ್ರೂ ನದಿ ಹರಿತಾ ಇದ್ದರೆ ಆ ನದಿಯಲ್ಲಿ ನಾವು ಸ್ನಾನ ಮಾಡಿದರೆ ಆಗಿರ್ಬೋದು, ಮುಳುಗಿದ್ರೆ ಆಗಿರ್ಬೋದು, ನಮ್ಮ ಕಷ್ಟ ಪರಿಹಾರ ಆಗ್ಬೋದು, ನಮ್ಮ ಪಾಪ ಕಳಿಬೋದು ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಿಗೂ ತಿಳಿದಿರ್ತದೆ. ಅದೇ ರೀತಿ ನೋಡಿ, ಕರ್ನಾಟಕದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಪ್ರಯಾಗರಾಜ್ ಅನ್ನತಕ್ಕಂಥ ಸ್ಥಳ, ಅಲ್ಲಿ ನಡೀತಕ್ಕಂಥ ಕುಂಭಮೇಳವನ್ನು ನೋಡಲಿಕ್ಕೆ ಹಾಗೂ ನದಿಗಳ ಸಂಗಮ ಆಗ್ತಕ್ಕಂಥ ಸ್ಥಳದಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಸ್ನಾನ ಆಗುತ್ತೆ, ನಮ್ಮ ಪಾಪ ಪರಿಹಾರ ಆಗುತ್ತೆ, ಪುನೀತರಾಗ್ತೀವಿ ಅಂತೇಳಿ ಇಷ್ಟು ಆಸೆ ಆಕಾಂಕ್ಷೆ ಕಂಡು ಹೋಗಿರ್ತಕ್ಕಂಥ ಕರ್ನಾಟಕದ ಭಕ್ತಾದಿಗಳಿಗೆ ಇವತ್ತು ಎಂಥ ನಿರಾಸೆಯಾಗಿದೆ ಅಂತೇಳಿ ನೋಡಿ. ಇವತ್ತು ಕಾಲು ತುಳಿತಕ್ಕೆ ಇನ್ನೇನೊಂದು ಮರ ಬಿದ್ದಿರೋದಲ್ಲ, ಒಂದು ಬೆಟ್ಟ ಬಿದ್ದಿರೋದಲ್ಲ, ಒಂದು ಅಲೆಯ ಹೊಡೆತಕ್ಕೆಲ್ಲ, ಸ್ನಾನ ಮಾಡಲಿಕ್ಕೆ ತರಾತುರಿಯಲ್ಲಿ ಹೋಗತಕ್ಕ ಸಂದರ್ಭದಲ್ಲಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ತುಳಿತಕ್ಕೊಳಗಾಗಿ ಪ್ರಾಣ ಕಳ್ಕೊಂತಿರ್ತಕ್ಕಂಥ ಘಟನೆ ಈ ಪ್ರಯಾಗರಾಜಲ್ಲಿ ನಡೆದಿದೆ. ಅಂದರೆ ಪೊಲೀಸಿನ ಬಿಗಿ ಬಂದೋಬಸ್ತು ಸರಿಯಾಗಿ ಇಲ್ಲ ಅಂತಲೇ ಕಾಣುತ್ತೆ ಅಲ್ಲಿ. ಒಂದ್ ವೇಳೆ ಪೊಲೀಸ್ ಬಿಗಿ ಬಂದೋಬಸ್ತಿದ್ರು ಕೋಟಿ ಕೋಟಿ ಜನಗಳು ಕೋಟಿ ಕೋಟಿ ಜನಗಳನ್ನು ಹತೋಟಿ ತರಲಿಕ್ಕೆ ಸಾಧ್ಯ ಆಗದಂಥ ಮಾತದು. ಪೊಲೀಸರ ಕೈಲಿ ಯಾವುದೇ ಅವರನ್ನ ನಿಭಾಯಿಸೋಕ್ಕೆ, ಹತೋಟಿಗೆ ತರಕ್ಕೆ ಅಸಾಧ್ಯದ ಮಾತು. ನೋಡಿ, ಜನ ಎಲ್ಲೇ ಆಗಲಿ ಆತ್ರ ಜಾಸ್ತಿ, ಏನು ನೀರೇನು ಬತ್ತಿ ಹೋಗ್ತಾ ಇತ್ತ ಅದು, ಇಲ್ಲ ದೂರಕ್ಕೆ ಹೊರಟು ಹೋಗ್ತಾ ಇತ್ತ, ಏನಿಲ್ವಲ್ಲ.
ಸ್ವಲ್ಪ ನಿಧಾನ ಮಾಡಿ ಪ್ರತಿಯೊಬ್ಬರಿಗೂ ಸ್ನಾನ ಮಾಡ್ತಕ್ಕಂಥ ಅವಕಾಶ ಇತ್ತು. ಆದರೂ ಸಹ ಜನಗಳಲ್ಲಿ ಆತರ ಜಾಸ್ತಿ, ನಾನು ಮೊದಲು ಸ್ನಾನ ಮಾಡಬೇಕು, ನಾನು ಮೊದಲು ಸ್ನಾನ ಮಾಡಬೇಕು ಅಂತೇಳಿ. ಇದು ಎಂಥ ವಿಕೋಪಕ್ಕೆ ಹೋಗಿದೆ. ಇವತ್ತು ಕರ್ನಾಟಕದವರಲ್ಲಿ ಅದು ಎಷ್ಟು ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೋ ಲೆಕ್ಕ ಬರಬೇಕಿದೆ, ಯಾರ್ಯಾರು ಯಾವ್ಯಾವ ರೀತಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತೇಳಿ. ಇನ್ನು ಸಾವಿರಾರು ಕಿಲೋಮೀಟ್ರು ಅವರ ದೇಹಗಳನ್ನು ತರತಕ್ಕಂಥ ಕೆಲಸ ಆಗಬೇಕಾಗಿದೆ. ಅದು ಯಾವ ಯಾವ ರೀತಿಯಲ್ಲಿ ಅವರ ದೇಹಗಳನ್ನು ಅವರವರ ಕುಟುಂಬಗಳಿಗೆ ತಲುಪಿಸ್ಬೇಕಾಗಿದೆ. ಪ್ರಯಾಗರಾಜದಿಂದ ಉತ್ತರ ಪ್ರದೇಶ ರಾಜ್ಯದಲ್ಲಿ ಆಗಿರತಕ್ಕಂಥ ಒಂದು ಐತಿಕರ ಘಟನೆ ಇದು. ನೋಡಿ, ಟಿ ವಿ ಒಳಗಡೆನೆ ಕುತ್ಕೊಂಡು ಜಾಗದಲ್ಲಿ ಅಲ್ಲಿ ನಡೀತಕ್ಕಂಥ ಪೂಜೆ ಪುನಸ್ಕಾರಗಳನ್ನು ಕಣ್ತುಂಬ್ಕೊಳ್ತಕ್ಕಂಥ ಅವಕಾಶ ಇದೆ ಇವತ್ತು. ನಾವು ಖುದ್ದು ಅಲ್ಲೇ ಭೇಟಿ ಮಾಡಿ ತಮ್ಮ ಭಕ್ತಿನ ಸಮರ್ಪಣೆ ಮಾಡಬೇಕು ಅಂತ ಹೋಗಿರೋ ಗತಿ ಇವತ್ತು ಏನಾಗಿದೆ ನೋಡಿ. ಈಗ ಆ ಕುಂಭಮೇಳದ ವಿಚಾರವನ್ನು ನೋಡ್ತಾ ಇದ್ರೆ ಸರಿಯಾದ ವ್ಯವಸ್ಥೆ ಇಲ್ಲದೆ ಅವ್ಯವಸ್ಥೆಯಲ್ಲಿ ಭಕ್ತಾದಿಗಳಲ್ಲಿ ಕಾಲ ಕಳೀತಾ ಇದ್ದಾರೆ. ಒಬ್ಬರನ್ನ ಒಬ್ಬರನ್ನ ಸ್ಪಂದಿಸೋಕೆ ಆಗ್ತಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಇನ್ನು ಲಕ್ಷ ಲಕ್ಷಣ ಕೋಟಿ ಕೋಟಿ ಭಕ್ತಾದಿಗಳು ಇರತಕ್ಕಂಥ ಜಾಗದಲ್ಲಿ ಒಬ್ರು ಯಾರನ್ನ ಕಳೆದೋದ್ರೆ ಹುಡುಕದೆ ಅಸಾಧ್ಯದ ಮಾತು, ಅಂತ ಪರಿಸ್ಥಿತಿ ಅಲ್ಲಿದೆ. ಇದನ್ನೆಲ್ಲ ಗಮನಿಸಿಯೂ ಸಹ ಕರ್ನಾಟಕದಿಂದ ಭಕ್ತಾದಿಗಳು ಯಾಕೆ ಹೋಗ್ಬೇಕಿತ್ತು? ಬಿಡಿದಿಂದಲೇ ಹೋಗ್ಬಿಟ್ಟು ಇವರು ತಮ್ಮ ಭಕ್ತಿಯನ್ನ ತೋರಿಸಿ ಬರುವುದಿತ್ತು. ಈ ಕುಂಭಮೇಳದಲ್ಲಿನೇ ಅತಿ ಹೆಚ್ಚು ಜನಸಂಖ್ಯೆ ಸೇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಯಾಕೆ ಸಾವಿರಾರು ಕಿಲೋಮೀಟರ್ ಹೋಗ್ಬೇಕಾಗಿತ್ತು? ಒಯ್ದಕ್ಕಾದ್ರೂ ಕೂಡ ಅವರಿಗೆ ದರ್ಶನ ಭಾಗ್ಯ, ಪುಣ್ಯಸ್ನಾನದ ಬಗ್ಗೆ ಏನಾದರೂ ಸಿಗ್ತಾ? ಪ್ರಾಣವನ್ನ ಕಳ್ತಕ್ಕ ಕಳ್ತಕ್ಕ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು ಅಲ್ಲಿ. ಇವತ್ತು ಆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಕುಟುಂಬದವರ ಆಕ್ರಂದನ ಕೇಳಬೇಕಾಗಿರೋರು ಯಾರು?
ಅಂಥ ಒಂದು ವಾತಾವರಣ, ಅಂಥ ಒಂದು ಅವಘಡ ಕರ್ನಾಟಕದ ಯಾವುದೇ ಪುಣ್ಯಕ್ಷೇತ್ರದಲ್ಲಿ ನಡೆದಿದ್ದರೆ ಇವತ್ತು ಎಷ್ಟು ಗೊಂದಲ ಸೃಷ್ಟಿಯಾಗ್ಬಿಡೋದು. ಇದಕ್ಕೆ ಯಾರು ಹೊಣೆ ಆಗಬೇಕು, ಯಾರು ರಾಜೀನಾಮೆ ಕೊಡಬೇಕು ಅಂತೇಳಿ. ಆದರೆ ಉತ್ತರ ಪ್ರದೇಶದಲ್ಲಿ ಯಾರು ಇದಕ್ಕೆ ಹೊಣೆ ಆಗ್ತಾರೆ, ಯಾರು ಈ ಸಾವು ನೋವಿನ ಜವಾಬ್ದಾರಿ ತಗೊಳ್ತಾರೆ? ಆ ಜೀವ ಕಳ್ಕೊಂಡಿರತಕ್ಕಂಥವ್ರನ್ನ ಅವರವರ ಕುಟುಂಬಗಳಿಗೆ ಯಾವ ರೀತಿಯಲ್ಲಿ ಕಳಿಸ್ಕೊಡ್ತಾರೆ ಆ ಬಾಡಿಗಳನ್ನು, ಇದು ಬಹುಮುಖ್ಯವಾಗಿ ತಲೆದೋರಿರ್ತಕ್ಕಂಥ ಸಮಸ್ಯೆ. ಅದರಿಂದ ಭಕ್ತಾದಿಗಳು ಭಕ್ತಿ ಇರಬೇಕು, ಅತಿಯಾದ ಭಕ್ತಿ ಇರಬಾರ್ದು. ಸಾವಿರಾರು ಕಿಲೋಮೀಟರ್ ಹೋಗಿ ತಮ್ಮ ಪ್ರಾಣವನ್ನು ಹಾನಿ ಮಾಡ್ಕೊಳತಕ್ಕಂಥ ಇನ್ನು ಮುಂದೆ ಆದ್ರೂ ಮಾಡಬಾರ್ದು ಭಕ್ತಾದಿಗಳು. ಇಂಥವೆಲ್ಲ ನೋಡಿದಾಗ್ಯೂ ಸಹ ಹುಚ್ಚು ಥರದ ಭಕ್ತಿಯನ್ನ ತೋರ್ಲಿಕ್ಕೆ ಹೋಗೋದನ್ನ ಭಕ್ತಾದಿಗಳು ಕಡಿಮೆ ಮಾಡಬೇಕಾಗಿದೆ. ಯಾಕಂದ್ರೆ ಜನಸಂದಣಿ ಇರೋ ಜಾಗದಲ್ಲಿ ಯಾವುದಾದ್ರೂ ಒಂದು ಅವಘಡ ನಡಿಲಿಕ್ಕೆ ಅವಕಾಶ ಇರುತ್ತೆ. ನೋಡಿ, ಈಗ ಕರ್ನಾಟಕದಿಂದ ಹೋಗಿ ಅಲ್ಲಿ ಅವರು ಪ್ರಾಣ ಕಳ್ಕೊಳ್ಳತಕ್ಕಂಥ ದುಸ್ಥಿತಿ ಬಂದಿದೆ. ಇನ್ನು ಮುಂದೆ ಆದರೂ ಸಹ ಭಕ್ತಾದಿಗಳು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ, ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋದರೂ ಸಹ ಅಲ್ಲಿಯ ವಾತಾವರಣನ ಮೊದಲು ನೋಡಬೇಕಾಗಿದೆ. ಇಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅಂತೇಳಿ. ಜನ ಯಾಕಂದ್ರೆ ಆತ್ರ ಜಾಸ್ತಿ. ದೇವಸ್ಥಾನಗಳು ನೋಡಿ, ಒಂದು ಊಟಕ್ಕೆ ಹೋಗೋ ಜಾಗದಲ್ಲಿ ಸಹ ಹಾಗೇನೇನೆ ಆತ್ರ ಜಾಸ್ತಿ. ಆಮೇಲೆ ದೇವರ ದರ್ಶನಕ್ಕೆ ಹೋಗೋ ಟೈಮು ಆತ್ರ ಜಾಸ್ತಿ, ತಳ್ಳಾಟ ನೂಕಾಟ ಶುರು ಮಾಡ್ತಾರೆ. ಅಂಥದ್ರಲ್ಲಿ ಇದು ಕೋಟ್ಯಾಂತರ ಜನ ಸೇರಿರ್ತಕ್ಕಂಥ ಪುಣ್ಯಕ್ಷೇತ್ರ ಇದು. ಇಲ್ಲಿ ನೂಕು ನುಗ್ಗಲಿನಲ್ಲಿ ಈ ರೀತಿ ಪ್ರಾಣಹಾನಿಗಳಾದರೆ ಅದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಉತ್ತರ ಪ್ರದೇಶ ಸರ್ಕಾರನೇ ತಗೊಳ್ಬೇಕಾಗಿದೆ. ನೋಡೋಣ, ಈ ಸಾವು ನೋವು ಸಂಬರ್ತಕ್ಕಂಥ ಕುಟುಂಬಗಳಿಗೆ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತಾರೆ ಅನ್ನೋದನ್ನು ಕಾದು ನೋಡೋಣ. ಜೈ ಹಿಂದ್, ಜೈ ಕರ್ನಾಟಕ. ವೀಕ್ಷಕರು, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಯಾರಿಗೆ ಯಾವುದೇ ಒಂದು ತೊಂದರೆ ಆದಲ್ಲಿ ತಮ್ಮ ಮನಸ್ಸಿಗೆಗಳನ್ನು ನಮ್ಮ ಸ್ಟುಡಿಯೋಗೆ ಬಂದು ಹೇಳ್ಕೋಬೋದಾಗಿದೆ. ನಮಸ್ಕಾರ.